ಬದುಕಿನಲ್ಲಿ ಸಮಸ್ಯೆಗಳು ಪದೇ ಪದೇ ಬರುತ್ತಿವೆ ಎಂದರೆ ನಾವು ನಡೆಯುವ ದಾರಿ, ಇಡುವ ಹೆಜ್ಜೆ, ನಾವು ವಿಚಾರ ಮಾಡುವ ಶಕ್ತಿ ಸರಿಯಾಗಿಲ್ಲ ಅನ್ನೋದನ್ನು ನಾವು ತಿಳಿದುಕೊಳ್ಳಬೇಕು. ಆಲೋಚನಾ ಶಕ್ತಿ ನಮ್ಮಲ್ಲಿ ಸರಿಯಾಗಿಲ್ಲದೆ ಹೋದರೆ ಪದೇ ಪದೇ ನಮಗೆ ಸಮಸ್ಯೆಗಳೇ ಜೀವನದಲ್ಲಿ ಎದುರಿಸ್ತಾ ಇರ್ತೀವಿ. ಆ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲು ನಿಮ್ಮಲ್ಲಿಯೇ ಉತ್ತರವಿರುವುದು. ವಿಚಾರ ಮಾಡುವ ಶಕ್ತಿ ನಮ್ಮ ತಲೆಯಲ್ಲಿರುತ್ತದೆ. ನಾವು ಯಾವ ಕೆಲಸವನ್ನು ಮಾಡಿದರೂ, ಯಾವ ವಿಚಾರವನ್ನು ಮಾ ನಡಕ ತೆಗೆದುಕೊಂಡರೂ ಅಲ್ಲಿ ನಾವು ವಿಚಾರವಿಲ್ಲದೆ ಮಾಡಿದಾಗ, ಆಲೋಚನೆ ಇಲ್ಲದೆ ಮಾಡಿದಾಗ, ದುಡುಕಿ ನಿರ್ಧಾರ ತೆಗೆದುಕೊಂಡಾಗ ತಪ್ಪುಗಳು ಆಗೇ ಆಗುತ್ತವೆ. ಅದರಿಂದ ಸಮಸ್ಯೆಗಳು ಬಂದೇ ಬರುತ್ತವೆ. ಆ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬೇಕಂದ್ರೆ ಹತ್ತು ನಿಮಿಷ ಮನಃಶಾಂತಿಯನ್ನು ಇಟ್ಟುಕೊಂಡು ಆಲೋಚನೆ ಮಾಡಿ. ನಾನು ಎಲ್ಲಿ ತಪ್ಪು ಮಾಡಿದೆ, ಯಾಕೆ ಮಾಡಿದೆ, ಎದಕ್ಕೆ ಮಾಡಿದೆ ಅನ್ನುವುದನ್ನು ಹತ್ತೇ ಹತ್ತು ನಿಮಿಷ ಮನಸ್ಸನ್ನು ಶಾಂತಯುತವಾಗಿಟ್ಕೊಂಡು ವಿಚಾರ ಮಾಡಿ. ವಿಚಾರ ಶಕ್ತಿ ದೇವರು ನಮಗೆ ಕೊಟ್ಟಿದ್ದಾನೆ. ಆ ವಿಚಾರ ಮಾಡಿದಾಗ ಸರಿಯಾದ ದಾರಿ, ಮಾರ್ಗ ನಮಗೆ ಸಿಗುತ್ತದೆ. ಅದನ್ನು ಬಿಟ್ಟು ಬೇರೆಯವರನ್ನು ದೂರುವುದು ತಪ್ಪು. ಅವರು ನಮಗೆ ಮಾಟ ಮಾಡಿಸಿದ್ದಾರೆ, ಮಂತ್ರ ಮಾಡಿಸಿದ್ದಾರೆ, ನಾವು ಜೀವನದಲ್ಲಿ ಉದ್ಧಾರ ಆಗೋದಾಗ ಮಾಡಿದ್ದಾರೆ ಅನ್ನೋದು ತಪ್ಪು. ನೀವು ಎಲ್ಲಿ ತಪ್ಪು ಮಾಡ್ತಾಗಿದ್ದೀರಿ, ಯಾಕೆ ತಪ್ಪು ಮಾಡ್ತಾಗಿದ್ದೀರಿ, ನಮ್ಮ ಆಲೋಚನೆಯಲ್ಲಿ ಬುದ್ಧಿ ನಾವು ಏನು ಮಾಡ್ತಾಗಿದ್ದೀವಿ ಅನ್ನೋದನ್ನು ಹತ್ತು ನಿಮಿಷ ಕೂತ್ಕೊಂಡು ನಿಧಾನವಾಗಿ ಆಲೋಚನೆ ಮಾಡಿರಿ. ಪ್ರಶಾಂತವಾದ ವಾತಾವರಣದಲ್ಲಿ ಕೂತ್ಕೊಳ್ರಿ. ಯಾಕೆ ನಾನು ಈ ತಪ್ಪನ್ನು ಮಾಡಿದಾಗ ಪದೇ ಪದೇ ನನಗೆ ಸಮಸ್ಯೆಗಳೇ ಎದುರಾಗುತ್ತಿವೆ ಜೀವನದಲ್ಲಿ, ಯಾಕೆಲ್ಲರ ಥರ ನನ್ನ ಬದುಕು ಸುಗಮವಾಗಿಲ್ಲ ಅನ್ನೋದು ನೀನು ಮಾಡ್ತಕ್ಕಂಥ ನಿತ್ಯ ಜೀವನದಲ್ಲಿ ಆಲೋಚನೆಯಿಂದ ಮಾಡ್ತಕ್ಕಂಥ ಕೆಲಸದ ಮೇಲೆ ನಿರ್ಧಾರವಿರುವುದು. ನೀನು ಒಳ್ಳೆಯ ಥರ ವಿಚಾರ ಮಾಡಿ ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಂಡರೆ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಬಹುದು, ಜೀವನವು ಸುಗಮವಾಗಿ ಸಾಗುತ್ತದೆ. ಸ್ವಲ್ಪ ವಿಚಾರ ಮಾಡುವ ಶಕ್ತಿಯನ್ನು ನಮ್ಮಲ್ಲಿ ಬೆಳೆಸಿಕೊಳ್ಳಬೇಕು.
ಅದರಿಂದ ಒಳ್ಳೆಯ ದಾರಿಯನ್ನು ಕೂಡ ನಾವು ಕಂಡುಕೊಳ್ಳಲು ಸಾಧ್ಯ. ಜೀವನದ ಮಾರ್ಗವನ್ನು ನಾವು ತಿಳಿಯಲು ಸಾಧ್ಯ. ಎಲ್ಲರಲ್ಲಿ ವಿಚಾರ ಶಕ್ತಿಯನ್ನು ಆ ದೇವರು ನಮಗೆ ಕೊಟ್ಟಿದ್ದಾನೆ. ಆ ವಿಚಾರ ಮಾಡ್ತಕ್ಕಂಥ ಶಕ್ತಿಯನ್ನು ನಾವು ಉಪಯೋಗ ಮಾಡದೆ ಹೋದಾಗ ಸಮಸ್ಯೆಗಳನ್ನು ಆಹ್ವಾನ ಮಾಡಿಕೊಳ್ಳುತ್ತೇವೆ, ಮೇಲಿಂದ ಮೇಲೆ ಜೀವನದಲ್ಲಿ ಬೀಳುತ್ತೇವೆ. ಎಲ್ಲರ ಥರ ಬದುಕನ್ನು ಸಂತೋಷವಾಗಿ ಇಡಲು ಸಾಧ್ಯವಾಗುವುದಿಲ್ಲ. ನೀವು ಅಂದುಕೊಂಡದ್ದು ನಿಮಗೂ ಸಾಧಿಸಲಾಗುವುದಿಲ್ಲ, ಬೇರೆಯವರು ಅಂದಹಾಗೆ ನೀವು ನಡೆಯುತ್ತಿರ್ತೀರಿ. ಈಗ ನಿಮ್ಮ ತಪ್ಪುಗಳನ್ನು, ನಿಮ್ಮ ಆಲೋಚನೆ ಶಕ್ತಿಯನ್ನು, ನಿಮ್ಮ ಸಮಸ್ಯೆಗಳನ್ನು ನೀವೇ ಬಗೆಹರಿಸಲು ಪ್ರಯತ್ನ ಪಡಿ. ಆಲೋಚನೆ ಶಕ್ತಿಯಿಂದ ನೀವು ಸಾಕಷ್ಟು ಜೀವನದಲ್ಲಿ ಮುಂದುವರಿಯಲು ಸಾಧ್ಯ ಎನ್ನುವ ಹಿತನುಡಿಯನ್ನು ನಿಮಗೆ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿರಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ. ನಮಸ್ಕಾರ. ನಾನು ನಿಮ್ಮ Manjula Nagaraj.